Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 81 ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ತನ್ನ ಮೂಗು ಹುಚ್ಚಿಕೊಳ್ಳುತ್ತಾ, ಯಪ್ಪ ಲೇ ಕುಳ್ಳಿ, ನನಗೆ ಸ್ವಲ್ಪನೂ ನನ್ನ ನೋಡಿದ್ರೆ ಪಾಪ ಅನ್ಸಲ್ವಾ? ಹೋಗೆ, ನೀನು ಬೇಕಂತಲೇ ಮಾಡ್ತೀಯ ಅಲ್ವಾ ಎಂದ. ಚಂದು ನಗುತ್ತಾ, ನಿಜ ಹೇಳಬೇಕಂದ್ರೆ ನಿಜವಾದ ಪ್ರೀತಿ ಸಿಗೋದೇ ಹೀಗರಿ. ರಕ್ಷಾ ಹೇಳ್ತಿದ್ಲು, ಮೊದಲಾದರೆ ಮುದ್ದು ಮಾಡೋದ್ರಲ್ಲೇ ಸಮಯ ಕಳೀತಾರೆ, ಬಟ್ ಪ್ರೆಗ್ನೆಂಟ್ ಆದಾಗಲೇ ಅವರ ಆಸೆಗಳನ್ನು ಲೆಕ್ಕಿಸದೆ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ಆಗ ಸಿಗುವ ಖುಷಿ ಮುಂದೆ ಎಲ್ಲ ಶೂನ್ಯ ಎಂದು. ಅದು ನಿಜ ಅಲ್ವಾ ಎಂದಳು. ಮುಂದೆ ಚಂದು ಮಾತು ಕೇಳಿದ ವಿಕಾಸ್, ಇನ್ನು ಮುಂದೆ ಆ ರಕ್ಷಾ ಜೊತೆ ಮಾತಾಡಬೇಡ, ನನ್ನ ತಂಗಿ ಹೀಗೆಲ್ಲ ಹೇಳ್ಕೊಡೋದಾ? ಗಂಡನ ಹೇಗೆ ಕೇರ್ ಮಾಡಬೇಕು ಅನ್ನೋದು ಹೇಳ್ಕೊಡ್ಬೇಕು, ಅದ್ಬಿಟ್ಟು ಈಗೆಲ್ಲ ಫಿಟ್ಟಿಂಗ್ ಇಟ್ಕೊಡೋದ? ಮಾಡ್ತೀನಿರು, ರಾಹುಲ್ಗೆ ಹೇಳಿ ವಿಚಾರಿಸ್ಕೊಳಕ್ಕೆ ಹೇಳ್ತೀನಿ ಎಂದು ಮೂತಿ ತಿರುಗಿಸ್ದ. ಚಂದು ನಗುತ್ತಾ, ನಿಮ್ಗೆ ಯಾಕ್ರಿ ಹೊಟ್ಟೆ ಉರಿ, ಪಾಪ ಅವಳು ಗೈಡ್ ಮಾಡಿದ್ಲು ಅಷ್ಟೆ, ಅದಕ್ಕೆ ಫಿಟ್ಟಿಂಗ್ ಇಡ್ತೀರಾ? ಇಡೀ ನೋಡೋಣ, ರಾಹುಲ್ ಅಣ್ಣನಿಗೆ ನಾನು ಹೇಳ್ತೀನಿ ಎಂದು ತನ್ನೆರಡು ಹುಬ್ಬ ಹರಿಸಿದ್ರೆ ವಿಕಾಸ್, ನಿನಗೂ ನಿಮ್ಮ ಅಣ್ಣನಿಗೂ ದೊಡ್ಡ ನಮಸ್ಕಾರ ಕಣವ, ಅವನು ಮಾತ್ರ ನಿಮ್ಮ ಪರನೇ ಎಂದ. ಚಂದು, ಸುಳ್ಳು, ರಾಹುಲ್ ಅಣ್ಣ ನಿಮ್ಮ ಪರನೇ, ನಿಮ್ಮ ಬಗ್ಗೆ ಯಾವಾಗಲೂ ಹೇಳ್ತಾರೆ, ನಿಮ್ಮ ಒಳ್ಳೆಯದನ್ನೇ ಬಯಸ್ತಾರೆ. ನಿಮಗೆ ಗೊತ್ತಾ, ತುಂಬ ಸಲ ನನಗೆ ಅಡ್ವೈಸ್ ಮಾಡಿದ್ದಾರೆ ಅಣ್ಣ ಎಂದಳು. ವಿಕಾಸ್, ಹೌದಾ, ನನ್ನ ಹತ್ರ ನಿನ್ನ ಬಗ್ಗೆ ಅಡ್ವೈಸ್ ಮಾಡ್ತಿದ್ದ ಎಂದ. ಕೊನೆಗೆ ರಾಹುಲ್ ಅಣ್ಣ ತುಂಬ ಒಳ್ಳೆಯವರು ಕಣ್ರಿ, ಅವರು ನಾವಿಬ್ಬರು ಸಂತೋಷವಾಗಿ ಇರಬೇಕು ಅಂತ ತುಂಬ ಆಸೆ ಪಡ್ತಿದ್ರು ಎಂದಳು. ವಿಕಾಸ್, ಹೌದು ಚಂದು, ರಾಹುಲ್ ನನ್ನ ಫ್ರೆಂಡ್ ಮಾತ್ರ ಅಲ್ಲ, ಅವನು ನನಗೆ ಬ್ರದರ್ ಥರ, ನನ್ನ ಕೋಪ ಎಲ್ಲ ಸಹಿಸ್ತಾನೆ, ಹಾಗೆ ನಾನು ತಪ್ಪು ಮಾಡಿದಾಗ ಅದನ್ನು ಸರಿ ದಾರಿನ ಅವನೇ ತೋರಿಸ್ತಾನೆ. ನಿಜವಾಗ್ಲೂ ನಿನ್ನೆ ಅವನು ಎಷ್ಟು ಖುಷಿಯಾಗಿದ್ದ ಗೊತ್ತಾ ಎಂದು ನಕ್ಕ. ಚಂದು, ಅವರನ್ನೆಲ್ಲ ಒಂದ್ಸಲ ಡಿನ್ನರ್ಗೆ ಇನ್ವೈಟ್ ಮಾಡಬೇಕು ರೀ, ಅವರಿಗೆ ಇದಕ್ಕಿಂತ ಬೇರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಎಂದಳು. ವಿಕಾಸ್ ಓಕೆ ಎಂದು ಚಂದು ಕೆನ್ನೆ ಹಿಂಡಿದ್ರೆ, ನೋವಾಗುತ್ತೆ ರೀ, ನೀವೇನು ಹೀಗೆ ಮಾಡ್ತೀರಾ ಎಂದಳು ಚಂದು. ವಿಕಾಸ್, ನಾನು ಪ್ರೀತಿ ಜಾಸ್ತಿ ಆದರೆ ಹಂಗೆ ಕಣೆ ಕುಳ್ಳಿ ಎಂದು ಚಂದುನ ಅತಿ ಸಮೀಪಕ್ಕೆ ಹೋಗಿ, ನೀನು ಹೀಗೆ ಖುಷಿಯಾಗಿರಬೇಕು ಚಂದು, ಅದೇ ನನಗೆ ಬೇಕಾಗಿರೋದು ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, I love you ಕಣೆ ಚೋಟ್ ಮೆಣಸಿನ್ಕಾಯಿ ಎಂದು ಪ್ಲೀಸ್ ಒಂದು ಮುತ್ತು ಎಂದು ಅವಳ ತುಟಿ ಕಡೆ ನೋಡ್ದ. ಚಂದು ತನ್ನ ಕಣ್ಣು ಮುಚ್ಚಿದ್ರೆ ವಿಕಾಸ್ ನಿಧಾನಕ್ಕೆ ಅವಳ ತುಟಿಗೆ ಮುತ್ತಿಟ್ಟ.
ಒಂದು ಮುತ್ತಿಗೆ ಮತ್ತೇರಿ ಮತ್ತೆ ಚಂದು ಕೊರಳಿಗೆ ಮುಂದುವರೆದ. ಚಂದು ತಕ್ಷಣ ಮುಂದೆ ಏನಾಗಬಹುದು ಎಂದು ನೆನೆದು ರೀ ಪ್ಲೀಸ್ ಎಂದಳು. ವಿಕಾಸ್ ಒಂದು ಕ್ಷಣ ಮೈ ಮರೆತು ಬಿಟ್ಟಿದ್ದ. ಚಂದನ ಬಿಟ್ಟು ಸಾರಿ ಚಂದು ಎಂದು ತನ್ನ ಮುಖನ ಕೆಳಗೆ ಮಾಡ್ದ. ಅವನ ಮುಖ ನೋಡಿದ ಚಂದು ನಕ್ಕು ವಿಕಾಸ್ ಕೂದಲ ಕೆದರಿ ಎದ್ದೇಳಿ ಫ್ರೆಶ್ ಆಗಿವ್ರಂತೆ ಎಂದು ಮೇಲೆ ಎದ್ದೇಳ್ತಿದ್ದ ಹುಡುಗಿನ ತಡೆದು ನಿಧಾನ ಎಂದ. ಹೀಗೆ ವಿಕಾಸ್ ಚಂದುನ ಕೇರ್ ಮಾಡೋದ್ರಲ್ಲೇ ಮೊದಲಿರ್ತಿದ್ದ. ಎರಡನೇ ಸ್ಕ್ಯಾನಿಂಗ್ಗೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಮಗುವಿನ ಹೃದಯದ ಬಡಿತ ನೋಡಿ ಇಬ್ಬರು ಸಂತೋಷಕ್ಕೆ ಕಣ್ಣ ತುಂಬಿಕೊಂಡ್ರು. ಡಾಕ್ಟರ್ ಕೊಟ್ಟ ಸಲಹೆಯನ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಿದ್ದ ವಿಕಾಸ್. ಚಂದುಗೆ ಏನು ಬೇಕು ಎಲ್ಲವನ್ನ ಅವಳು ಕೇಳದೆ ತಂದು ಕೊಡ್ತಿದ್ದ. ಒಮ್ಮೊಮ್ಮೆ ಚಂದುಗೆ ಪಾನಿಪುರಿ ಬೇಕು ಅನಿಸೋದು. ವಿಕಾಸು ಹೊರ್ಗಿನದು ತಿನ್ನಬಾರ್ದು ಅಂತ ಹೇಳಿದ್ದಾರೆ ಎಂದು ಸುಮ್ಮನಾಗ್ತಿದ್ಲು. ಚಂದು ಒಂದೇ ಒಂದು ಬೇಕು ಎಂದು ಹಠ ಹಿಡಿದ ಹುಡುಗಿಗೆ ಅವನೇ ರಾಹುಲ್ ರೆಸ್ಟೋರೆಂಟ್ಗೆ ಹೋಗಿ ಖುದ್ದು ರಾಹುಲ್ ಮತ್ತು ವಿಕಾಸ್ ಎದುರು ನಿಂತು ಸ್ಪೆಷಲ್ ಆಗಿ ಮಾಡಿಸ್ಕೊಂಡು ಬಂದರು. ಚಂದು ಏನು ಬೇಕು ಕೇಳು ಅಂತಾರೆ, ಬಟ್ ಕೇಳಿದ್ರೆ ಅದು ತಿನ್ಬೇಡ ಇದು ತಿನ್ಬೇಡ ಎಂದು ಬೈತಾರೆ ವಜ್ರಮುನಿ ಎಂದು ಗೊಣಗುತ್ತಾ ವಿಕಾಸ್ ಬಟ್ಟೆ ಎಲ್ಲ ತೆಗೆದಿಡ್ತಿದ್ದ ಹುಡುಗಿ ನೋಡಿ ವಿಕಾಸ್ ಬೈಯೋದನ್ನ ಬಿಡಲ್ಲ ಇವಳು ಎಂದು ನಿಧಾನಕ್ಕೆ ಹೋಗಿ ಚಂದುನ ತಬ್ಬಿ ಏನೇ ಕುಳ್ಳಿ ಬೈತಿದ್ಯಾ ನನ್ನ ಎಂದರೆ ಹುಡುಗಿ ಹ್ಞೂ ಎಂದಳು. ತನ್ನ ತಪ್ಪನ್ನ ಒಪ್ಪಿಕೊಂಡ ಹುಡುಗಿ ನೋಡಿ ವಿಕಾಸ್ ಯಾಕೆ ಕೋಪ ಇನ್ನನ್ನ ಕುಳ್ಳಿಗೆ ಎಂದ. ಅದು ಏನಿಲ್ಲ ಬಿಡಿ ಎಂದಳು. ವಿಕಾಸ್ ಯಾಕೆ ಬಿಡ್ಲಿ, ಬಿಡೋಕ ನಾನು ಕೊಟ್ಕೊಂಡಿರೋದು ಎಂದು ಚಂದು ಮುಂದೆ ನಿಂತು ಟ್ಯಾನ್ ಎಂದು ಅವಳು ಮುಂದೆ ಪಾನಿಪುರಿ ಪ್ಲೇಟ್ ಹಿಡ್ದ. ಚಂದು ತನ್ನ ಕಣ್ಣುಗಳನ್ನು ದೊಡ್ಡ ಬಿಟ್ಟು ವಾವ್ ಎಂದು ಖುಷಿಯಲ್ಲಿ thanks ಎಂದವಳು ತಕ್ಷಣ ಮೂತಿ ಸೋಟ ಮಾಡಿ ಬೇಡ ನನಗಿವಾಗ ಎಂದಳು. ವಿಕಾಸ್ ಅಯ್ಯೋ ನೀನ ಬೇಕು ಅಂತ 2 ವಾರದಿಂದ ಕೇಳ್ತಿದ್ದೆ, ಇವಾಗ ಬೇಡ ಅಂತಿದ್ಯಾ, ನಮ್ಮ ಪಾಪುಗೆ ಇಷ್ಟ ಆಗಿದ್ನ ಕೊಡಬೇಕು ಅಲ್ವಾ ಎಂದರೆ ವಿಕಾಸ್ ಮಾತು ಕೇಳಿದ ಚಂದು ಸಣ್ಣ ಕಣ್ಣು ಮಾಡಿ ಅಂದರೆ ನಾನು ಇಷ್ಟಪಟ್ಟೆ ಅಂತ ತರಲಿಲ್ವಾ ಹ್ಞೂ ಹ್ಞೂ ಎಂದು ಅಳೋ ಥರ ರಾಗ ಸ್ಟಾರ್ಟ್ ಮಾಡಿದ್ರೆ ವಿಕಾಸ್ ಏನೇ ಕುಳಿ ನಿಂದು ಹೊಸ ವರ್ಷೆ ಎಂದರೆ ಚಂದು ಇನ್ನೂ ಪಾಪುನೇ ಬಂದಿಲ್ಲ, ಇವಾಗಲೇ ನನ್ನ ನೆಗ್ಲೆಕ್ಟ್ ಮಾಡ್ತಿದ್ದೀರಾ, ಇನ್ನು ಪಾಪು ಬಂದರೆ ನನ್ನ ಮೂಲೆ ಗುಂಪು ಮಾಡ್ತೀರಾ, ಹೆಂಡತಿ ಕೇಳಿಲ್ಲ ಅಂತ ತರಲಿಲ್ಲ, ನಾನು ಹೋಟೆಲಿರೋ ನಿಮ್ಮ ಮಗುಗೆ ಇಷ್ಟ ಅಂತ ತಂದ್ರಿ ಅಲ್ವಾ, ಹೋಗಿ ಎಂದು ಅವನನ್ನು ತಳ್ಳಿ ಸ್ಟೋರ್ ರೂಮ್ಗೆ ಹೋಗಿ ಅಲ್ಲಿದ್ದ ಸೋಫಾ ಮೇಲೆ ಕೂತಿದ್ರೆ ವಿಕಾಸ್ ಅದನ್ನು ನೋಡಿ ನಗುತ್ತಾ ಅಲ್ಲಿ ತುಂಬ ಡಸ್ಟ್ ಇರುತ್ತೆ ಬಾವರೆಗೆ ಕೆಂದ. ಹುಡುಗಿ ಬರಲ್ಲ ಎಂದು ಸುಮ್ಮನೆ ಹಾಗೆ ಕೂತಿದ್ಲು ಅಲ್ಲೇ.
ಅಲ್ಲೇ ಹಠ ಮಾಡಿ ಕೂತಿದ್ದ ಹುಡುಗಿ ಸ್ವಲ್ಪ ಹೊತ್ತಿಗೆ ಅಕ್ಷಿ ಅಂತ ಶೀನೋಕೆ ಶುರು ಮಾಡಿದ್ಲು. ಪ್ಲೇಟ್ ಅಲ್ಲೇ ಇಟ್ಟು ಸೀದಾ ಸ್ಟೋರ್ ರೂಮ್ಗೆ ಬಂದು ಎದ್ದೇಳು ಮೇಲೆ ಎಂದರೆ ಅಕ್ಷಿ ಎಂದು ಸೀನುತ್ತಾ ಬರಲ್ಲ, ಇಲ್ಲೇ ಇರ್ತೀನಿ ಎಂದು ಹಠ ಮಾಡಿ ಕೂತಿದ್ದವಳನ್ನ ನೀನು ಈಗೆಲ್ಲ ಹೇಳಿದ್ರೆ ಕೇಳಲ್ಲ ಎಂದು ತಾನೇ ಅವಳನ್ನು ಬಳಸಿ ಎತ್ಕೊಂಡು ಹೋಗ್ತಿದ್ರೆ ಬಿಡಿ ನನ್ನ ಎಂದು ವಿಕಾಸ್ ಶೋಲ್ಡರ್ ಹಿಡಿದು ಇಳಿಸಿ ಕೆಳಗೆ ಎನ್ನುತ್ತಿದ್ಲು. ವಿಕಾಸ್ ಶ್ ಸುಮ್ಮನೆ ಇರು ಎಂದು ಅವಳನ್ನು ಕರ್ಕೊಂಡು ಬಂದು ಬೆಡ್ ಮೇಲೆ ಕೂರಿಸ್ದ. ಚಂದು ಮುನಿಸ್ಕೊಂಡು ಬೇರೆ ಕಡೆ ಮುಖ ತಿರುಗಿಸಿದ್ರೆ ಅವಳ ಗಲ್ಲ ಹಿಡಿದು ತನ್ನ ಕಡೆ ತಿರುಗಿಸ್ಕೊಂಡು, ಕುಳ್ಳಿ, ನೀನು ಚಿಕ್ಕ ಮಕ್ಕಳ ಥರ ಹಾಡ್ತಿದ್ಯಾ, ನೀನು ತಾಯಾಗ್ತಿದ್ಯಾ ಅನ್ನೋದನ್ನು ಮರ್ತಿದ್ಯಾ, ಎಲ್ಲೆಲ್ಲೋ ಮಾಡಿದ್ದು ತಿಂದರೆ ಹೊಟ್ಟೆ ನೋವಾದರೆ ಏನು ಮಾಡ್ತೀಯಾ? ಅದಕ್ಕೆ ರಾಹುಲ್ ರೆಸ್ಟೋರೆಂಟ್ಗೆ ಹೋಗಿ ನಾವಿಬ್ಬರು ಮುಂದೆ ನಿಂತು ನಿನಗೋಸ್ಕರನೇ ಮಾಡಿಸ್ಕೊಂಡು ಬಂದಿದ್ದೀವಿ, ನೀನು ತಿಂದರೆ ಅಲ್ವಾ ಪಾಪುಗೆ ಸೇರೋದು ಎಂದ. ಇನ್ನೂ ಕೋಪದಲ್ಲಿದ್ದ ಹುಡುಗಿ ನೋಡಿ ವಿಕಾಸ್, ನೋಡು ಚಂದು, ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದೆ ಅಂತ ಹೇಗೆ ಅಂದ್ಕೊಂಡೆ? ನೀನೇ ಹೇಳಿದ್ದೆ ನಮ್ಮಿಬ್ಬರ ಪ್ರೀತಿನ ಹೆಚ್ಚಿಸುತ್ತೆ ಈ ಪಾಪು ಅಂತ, ಅದನ್ನು ಮರ್ತ್ಬಿಟ್ಟಿಯಾ ಎಂದು ಆ ಪಾನಿಪುರಿ ಪ್ಲೇಟ್ ಮುಂದೆ ಹಿಡಿದು, ತಗೋ, ನಾನು ಮುದ್ದು ಅಲ್ವಾ, ನಿನ್ಗೇನು ಬೇಕು ಅದೆಲ್ಲ ನಾನು ತಂದು ಕೊಡ್ತೀನಿ ಅಂತ ನಮ್ಮ ಪಾಪು ಹತ್ರ ಪ್ರಾಮಿಸ್ ಮಾಡಿದ್ದೀನಿ, ಸೊ ನೀನು ಈಗ ಹಾ ಮಾಡು ಎಂದು ಸ್ಪೂನ್ನಲ್ಲಿ ಪಾನಿಪುರಿ ಹಿಡ್ದ. ಚಂದು ಒಂದು ಸ್ಪೂನ್ ತಿಂದು ಸಾಕು ಎಂದಳು. ಎಲ್ಲ ಫ್ರೆಶ್ ಇದೆ ತಿನ್ನು ಎಂದ. ಚಂದು ವಿಕಾಸ್ ಮುಖ ನೋಡುತ್ತಾ ಸಾರಿ ಎಂದಳು. ವಿಕಾಸ್ ನಗುತ್ತಾ, ಈ ಟೈಮ್ನಲ್ಲಿ ಮೂಡ್ ಸ್ವಿಂಗ್ ಆಗುತ್ತೆ ಅಂತ ಗೊತ್ತು ಎಂದು ತಲೆ ಮೇಲೆ ಕೈ ಆಡಿಸಿ ಮುದ್ದುಕೊಳ್ಳಿ ಎಂದು ಸ್ವಲ್ಪ ತಿನ್ನಿಸ್ತಿದ್ದ. ಚಂದು ಅವನ ಮುಖನೇ ನೋಡಿ ತಬ್ಬಿ thanks ಎಂದಳು. ವಿಕಾಸ್, ನೀನು ಈಗೆಲ್ಲ ಆಡಿದ್ರೆ ನನಗಿನ್ನೂ ಖುಷಿಯಾಗತ್ತೆ ಕಣೆ ಕುಳ್ಳಿ, ನೀನು ಒಂಥರ ಮುದ್ದು ಅನಿಸುತ್ತೆ ಎಂದು ಅವನು ಕೂಡ ತಬ್ಬಿದ. ಹೀಗೆ ಚಂದು ವಿಕಾಸ್ ಜೊತೆಗೆ ಖುಷಿಯಾಗಿ ತನ್ನ ತಾಯ್ತನದ ಸವಿ ಜೊತೆಗೆ ಇನ್ನೂ ಇಬ್ಬರ ಮಧ್ಯೆ ಪ್ರೀತಿನ ಜಾಸ್ತಿ ಆಗ್ತಿತ್ತು. ಚಂದುಗಾಗಿ ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ ಉಂಡೆ ಹೀಗೆ ಹೆಲ್ತ್ಗೆ ಏನೇನು ಬೇಕು ಅದನ್ನೆಲ್ಲ ಲಕ್ಷ್ಮಿಯವರು ತಂದುಕೊಟ್ರು. ಅವರಿಗೂ ತಮ್ಮ ಪುಟ್ಟ ಮಗಳು ಇಷ್ಟು ಬೇಗ ಇನ್ನೊಂದು ಮಗುಗೆ ತಾಯಾಗ್ತಿದ್ದಾಳೆ ಎಂದು ಖುಷಿ ಪಡ್ತಿದ್ರು. ದೇವಕಿಯವರಂತೂ ಚಂದುನ ಯಾವ ಕೆಲಸ ಮಾಡದಂತೆ ನೋಡ್ಕೊಳ್ಳುತ್ತಿದ್ದರು. ಚಂದು ಅಂತೂ ಎಲ್ಲರ ಹಾರೈಕೆಯಲ್ಲಿ ಮೊದಲಿಗಿಂತ ಮುದ್ದಾಗಿದ್ಲು. ವಿಕಾಸ್ ಅಂತೂ ಚಂದು ಮಲಗಿದ್ದಾಗ ಮಗು ಜೊತೆ ಮಾತಾಡಿ ತಂದೆಯಾಗುವ ಖುಷಿನ ಸವಿತಿದ್ದ. ಚಂದುಗೆ 8 ತಿಂಗಳು. ದೇವಕಿ ಮತ್ತು ಲಕ್ಷ್ಮಿಯವರು ಇಬ್ಬರು ಮಾತಾಡಿ ಚಂದುಗೆ ಸೀಮಂತ ಮಾಡುವುದಾಗಿ ನಿರ್ಧರಿಸಿದ್ರು. ವಿಕಾಸ್ ಚಂದುಗೆ ಕಾಲು ಊತ ಇರ್ತಿದ್ರಿಂದ ಮಸಾಜ್ ಮಾಡಿ ನೆಟ್ಟಿಗೆ ತೆಗೆದು ರಿಲ್ಯಾಕ್ಸ್ ಆಗುತ್ತೆ ಎಂದು ಹೇಳ್ತಿದ್ದ. ಚಂದುಗೆ ದಿನದಿಂದ ದಿನಕ್ಕೆ ವಿಕಾಸ್ ಮೇಲೆ ಪ್ರೀತಿ ದುಪ್ಪಟ್ಟಾಗ್ತಿತ್ತು. ವಿಕಾಸ್ ಕೂಡ ಅಷ್ಟೇ, ಮೊದಲಿಗಿಂತ ತುಂಬ ಕಾಳಜಿ ಮಾಡೋನು.
ವಿಕಾಸ್ ಜೊತೆ ದೇವಕಿಯವರು ಚಂದು ಸೀಮಂತದ ಬಗ್ಗೆ ಮಾತಾಡಿದರು. ವಿಕಾಸ್ ಕೂಡ ಖುಷಿಯಲ್ಲಿ ಒಪ್ಕೊಂಡ. ದೇವಕಿಯವರು ಲಕ್ಷ್ಮಿಯವರಿಗೆ ಡೇಟ್ ಮತ್ತು ಸಮಯ ನೋಡಿ ಕಾಲ್ ಮಾಡಿದ್ರು. ಚಂದುಗಾಗಿ ಕದ್ದು ತಾನೇ ನೇಯಿಸಿ ತುಂಬ ಚಂದದ ಸೀರೆ ರೆಡಿ ಮಾಡಿಸಿದ್ದ ವಿಕಾಸ್. ವಿಕಾಸ್ ಎಲ್ಲರಿಗೂ ಇನ್ವೈಟ್ ಮಾಡೋದಕ್ಕೆ ಹೇಳಿದ್ದಕ್ಕೆ ದೇವಕಿಯವರು ಬೇಡ, ನಮ್ಮ ಹತ್ತಿರದ ಸಂಬಂಧಿಕರನ್ನ ಮಾತ್ರ ಕರೆಯೋಣ ಎಂದರು. ವಿಕಾಸ್ ಮಾಮ್ ಯಾಕೆ ಎಂದ. ದೇವಕಿಯವರು ನೋಡು, ಒಬ್ಬೊಬ್ಬರ ಕಣ್ಣು ಒಳ್ಳೇದಿರುತ್ತೆ, ಇನ್ನೊಬ್ಬರ ಕಣ್ಣು ಕೆಟ್ಟದ್ದಿರುತ್ತೆ, ಹಾಗಾಗಿ ಜಾಸ್ತಿ ಜನ ಕರೆಯೋದು ಬೇಡ ಎಂದರು. ವಿಕಾಸ್ ಓಕೆ ಎಂದು ಸುಮ್ಮನಾದ. ಬಟ್ ಫೋಟೋಶೂಟ್ ಮಾಡಿಸುವ ಪ್ಲ್ಯಾನ್ ಯಾರಿಗೂ ಗೊತ್ತಿಲ್ಲದಂತೆ ಪ್ರಿಪ್ರೇಷನ್ ಮಾಡಿದ್ದ. ಆದರೂ ಅವನದೇ ತುಂಬ ಬೇರೆ ಪ್ಲ್ಯಾನ್ಗಳಿದ್ದು. ಚಂದು ದಿನದಿಂದ ದಿನಕ್ಕೆ ತುಂಬ ಮುದ್ದಾಗಿ ಕಾಣ್ತಿದ್ಲು. ಮಗುವಿನ ಮಿಸ್ಕಾಟ ನೋಡುತ್ತಾ ಅದನ್ನು ವಿಕಾಸ್ಗೂ ತೋರಿಸುತ್ತಾ ಖುಷಿಯಾಗಿದ್ಲು. ಅಂದು ಚಂದು ಸೀಮಂತದ ದಿನ. ತುಂಬ ಸಮಯ ನಿಲ್ಲೋಕೆ ಆಗದೆ ಕಷ್ಟಪಡುವ ಹುಡುಗಿ ಅವಳಿಗಿಂತ ಹೊಟ್ಟೆ ಜಾಸ್ತಿ ಇತ್ತು. ಯಾವಾಗಲೂ ವಿಕಾಸ ಸಹಾಯ ಪಡೆಯುತ್ತಿದ್ದ ಹುಡುಗಿ ಇಂದು ಎದ್ದೇಳೋಕ್ಕೆ ಕಷ್ಟಪಟ್ಟು ಯಾಕೋ ಸ್ವಲ್ಪ ಪೇಯ್ನ್ ಇದೆ ಎಂದುಕೊಂಡು ತನಗೆ ಗೊತ್ತಿದ್ದ ಲೇಡಿ ಡಾಕ್ಟರ್ ಹತ್ರ ಗೈಡ್ ಕೇಳಿದ್ಲು. ಮಗು ತಿರುಗುವುದಕ್ಕೆ ಹಾಗಾಗುತ್ತೆ, ತುಂಬ ನೋವಾದರೆ ಹಾಸ್ಪಿಟಲ್ಗೆ ಬನ್ನಿ ಎಂದು ಡೆಲಿವರಿ ಮುನ್ನೆಚ್ಚರಿಕೆ ಕೊಟ್ಟಿದ್ರು. ಚಂದು ತೂಕ ಜಾಸ್ತಿ ಇದ್ದಿದ್ರಿಂದ ಈ ವಜ್ರಮುನಿ ಎಲ್ಲೋದ್ರು ಎಂದು ಎದ್ದು ಹೊರಗೆ ಬಂದ ಹುಡುಗಿ ಕಣ್ಣಿಗೆ ಅಮ್ಮ, ಅಣ್ಣ, ನಭ ಮತ್ತೆ ರಾಹುಲ್, ರಕ್ಷಾ ಎಲ್ಲರೂ ಕಣ್ಣಿಗೆ ಬಿದ್ದರು. ಎಲ್ಲರನ್ನ ನೋಡಿ ಚಂದು ಇವತ್ತು ಫಂಕ್ಷನ್ ಇದೆಯಾ ಎಂದು ನಗುತ್ತಾ ಎಲ್ಲರನ್ನು ನೋಡಿ ನಗುತ್ತಾ ಅವರಮ್ಮನನ್ನ ಅಮ್ಮ ಹೇಗಿದ್ದೀರಾ ಎಂದು ಅಪ್ಪಿದ್ಲು. ಲಕ್ಷ್ಮಿಯವರು ತಮ್ಮ ಮಗಳ ಮುಖದ ಮೇಲಿನ ಕಳೆ ನೋಡಿ ನಗುತ್ತಾ ನೀನು ಹೇಗಿದೆಯಾ ಮಗಳೇ ಎಂದರು. ಎಲ್ಲರ ಜೊತೆಗೂ ಮಾತಾಡಿದ ಹುಡುಗಿಗೆ ಇವತ್ತು ಏನು ಫಂಕ್ಷನ್ ಅನ್ನೋದು ಗೊತ್ತಿಲ್ಲದೆ ಇವತ್ತೇನು ಯಾರಾದರೂ ಬರ್ಡೇ ಅಥವಾ ಏನಾದರೂ ವಿಶೇಷ ಪೂಜೆ ಇದೆಯಾ ಎಂದು ಸುತ್ತಲೂ ನೋಡ್ತಿದ್ದ ಹುಡುಗಿಗೆ ಹೊರಗೆಲ್ಲ ಇದ್ದ ಹೂವಿನ ಅಲಂಕಾರ ನೋಡಿ ಇದೇನಿದು ಎಂದು ಆಶ್ಚರ್ಯದಲ್ಲಿ ಎಲ್ಲರ ಮುಖನ ನೋಡಿದ್ಲು. ದೇವಕಿಯವರು ಇದೆಲ್ಲ ನಿನ್ನ ಗಂಡನ ಕಿತಾಪತಿ, ನಿನಗೆ ಏನು ಹೇಳಬೇಡ ಅಂದಿದ್ದು ಅವನೇ ಎಂದವರು ಇವತ್ತು ನಿನಗೆ ಸೀಮಂತ ಮಾಡ್ತಿದ್ದೀವಿ ಎಂದರು. ಚಂದು ಹಾ ಎಂದು ದೊಡ್ಡ ಬಾಯಿ ತೆರೆದು ನನಗೆ ಗೊತ್ತಿಲ್ಲದೆ ನನ್ನ ಸೀಮಂತನ ಎಂದಳು. ಎಲ್ಲರೂ ನಿನ್ನ ಗಂಡ ಹೇಳಬೇಡ ಅಂದರು ಎಂದು ಹೇಳಿದರು. ಚಂದು ಕೋಪದಲ್ಲೇ ಹಾಗಾದರೆ ಅವರಿಗೆ ಈ ಶಾಸ್ತ್ರ ಮಾಡಿ ಎಂದು ಅಲ್ಲಿಂದ ಹೋಗ್ತಾಳೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.